420 ಕೇರಳದವನು, 420 ಅಲ್ಲ 840 ನನ್ನ ಮಗ.
ಮಂಜಣ್ಣ ಸ್ವಲ್ಪ ಹಿಂದೆ ಬಾ.
ನಾನು ಕೆಲಸ ಆಗ್ಲಿ ಅಂತ ಕಾಯ್ತಾ ಇದ್ದೆ.
ನಾನಾ?
ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಇದು ಗುಂಡಿಗಳ ಸರ್ಕಾರ. ಈ ಕ್ಯಾಬಿನೆಟ್ ಪೂರ್ತಿ ಗುಂಡಿಗಳ ಕ್ಯಾಬಿನೆಟ್. ಒಂದ್ ರೀತಿ ಈ ಸರ್ಕಾರ ಕಳೆದ 2 ವರ್ಷದಲ್ಲಿ ಬೆಂಗಳೂರಲ್ಲಿ ಯಾವುದೇ ಡೆವಲಪ್ಮೆಂಟ್ ಮಾಡದೆ ನಮ್ಮ ಸಾಧನೆ ಏನು, ನಮ್ಮ ಸಾಧನೆ ಏನು ಅಂತ ಹೇಳಿದ್ರೆ ಬರೀ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಕಳೆದ 2.5 ವರ್ಷದಲ್ಲಿ ಮೊಬೈಲ್ ಕಳೆದ 2.5 ವರ್ಷದಲ್ಲಿ ಬೆಂಗಳೂರಿಗೆ ಯಾವುದೇ ಅನುದಾನ ಬಿಡುಗಡೆ ಮಾಡದೆ, ರಾಜ್ಯದಲ್ಲಿರುವಂತಹ ರಸ್ತೆಗಳಿಗೆ ಯಾವುದೇ ಅನುದಾನಗಳನ್ನ ಬಿಡುಗಡೆ ಮಾಡದೆ, ಈಗ ಏಕಾಏಕಿ ಗುಂಡಿಗಳನ್ನ ಮುಚ್ಚಿದ್ದೀನಿ ಅಂತ ಹೇಳಿ ಸುಮಾರು 1800 ಕೋಟಿ ರೂಪಾಯಿ ಏನೋ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. 1800 ಕೋಟಿ ಖರ್ಚಾಗಿದ್ರೆ ಗುಂಡಿಗಳು ಎಲ್ಲಿ ಮುಚ್ಚಿದ್ದಾರೆ? ಇವ್ರು ಮುಚ್ಚಿರೋ ಗುಂಡಿಗಳೆಲ್ಲ ಮತ್ತೆ ತೆರೆದುಕೊಂಡಿದೆ. ಹಣ ಟ್ಯಾಕ್ಸ್ ಪೇಯರ್ಸ್, ಬಡವ ಕೊಟ್ಟಂತ ಟ್ಯಾಕ್ಸ್ ಪೇಯರ್ಸ್ ಹಣ ಇವತ್ತು ಕಾಂಟ್ರಾಕ್ಟರ್ಗಳು ಕಳಪೆ ಕಾಮಗಾರಿಯನ್ನ ಮಾಡಿ ಇವತ್ತು ಅದು ಕೂಡ ಹಾಳಾಗಿರುವಂತದ್ದನ್ನ ನಾವು ನೋಡ್ತಾ ಇದ್ದೀರಿ. ಈ ಗುಂಡಿ ಬಿದ್ದ ಸರ್ಕಾರ, ಗುಂಡಿಗಳ ಸರ್ಕಾರ ಒಂದ್ ರೀತಿ ಕರ್ನಾಟಕದ ಜನತೆಗೆ, ಬೆಂಗಳೂರು ಜನತೆಗೆ ಒಂದ್ ರೀತಿ ಶಾಪ ಆಗಿದೆ. ಇವ್ರ ಹತ್ರ ಹಣ ಇಲ್ಲ, ಗುಂಡಿ ಮುಚ್ಚಕ್ಕೂ ಹಣ ಇಲ್ಲ. ಕೇಳಿದ್ರೆ ಬಿಜೆಪಿ ಹಿಂದೆ ಸರ್ಕಾರ ಇದ್ದಾಗ ಅವ್ರೇನ್ ಮಾಡಿದ್ರು ಅಂತ ಹೇಳಿದ್ದಾರೆ. ಡಿ.ಕೆ. ಶಿವಕುಮಾರ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಬಿಜೆಪಿಯವರು ಸರ್ಕಾರ ಇದ್ದಾಗ, ಹಿಂದೆ 4 ವರ್ಷ ಸರ್ಕಾರ ಇದ್ದಾಗ ಏನ್ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. ನಾವು ಅದಕ್ಕೂ ಒಂದು ಶ್ವೇತಪತ್ರ ಬಿಡುಗಡೆಯನ್ನ ಮಾಡ್ತೀವಿ. ನಾವು ಬೆಂಗಳೂರಿಗೆ ಬಿಜೆಪಿ ಕೊಡುಗೆ ಏನು, ಕಾಂಗ್ರೆಸ್ಸಿನ ಕೊಡುಗೆ ಏನು ಅನ್ನೋದ್ರ ಬಗ್ಗೆನೂ ನಾನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಶ್ವೇತಪತ್ರವನ್ನ ಬಿಡುಗಡೆ ಮಾಡ್ತೀನಿ. ಈಗ ಇವತ್ತು ನಾವು ಎರಡನೇ ಹಂತದಲ್ಲಿ ಬೆಂಗಳೂರಲ್ಲಿ ಪ್ರತಿಭಟನೆಯನ್ನ ಶುರು ಮಾಡಿದಿರಿ. ಮುಖ್ಯಮಂತ್ರಿಗಳು ಕೇಳಿದ್ರು, ಒಂದು ವಾರ ಗಡುವು ಕೊಡಿ, ಒಂದ್ ವಾರ ಗಡುವು ಆದ್ಮೇಲೆ ನಾನು ಎಲ್ಲ ಗುಂಡಿಗಳನ್ನು ಮುಚ್ಚುತ್ತೀನಿ ಅಂತ ಹೇಳಿದ್ರು. ಈಗ ಒಂದ್ ವಾರ ಗಡುವಾದ್ಮೇಲೆ ಹೋಗಿ DK Shivakumar ಕೇಳಿ ಅಂತ ಹೇಳ್ತಾ ಇದ್ದಾರೆ. ಹೊಸಕೆರೆಹಳ್ಳಿ ಜಂಕ್ಷನ್ ಬ್ರಿಡ್ಜು ಬಹಳ ದಿನದಿಂದ ಪೆಂಡಿಂಗ್ ಇತ್ತು. ನಮ್ಮ ಸರ್ಕಾರ ಇದ್ದಾಗ ಇದನ್ನ ಪ್ರಾರಂಭ ಮಾಡಿ, ಟೆಂಡರ್ ಕರೆದು ಪ್ರಾರಂಭ ಮಾಡಿ ಆಲ್ಮೋಸ್ಟ್ ಆಲ್ 50% ಕೆಲಸನೂ ಮುಗ್ದೋಗಿತ್ತು. ಈ ಸರ್ಕಾರ ಬಂದ ಮೇಲೆ ಅದಕ್ಕೆ ಹಣ ಬಿಡುಗಡೆ ಮಾಡಲಿಲ್ಲ. ಆ ಕಾಂಟ್ರಾಕ್ಟರ್ಗೆ ನಾವು 50 ಸರಿ ಫೋನ್ ಮಾಡಿದ್ರು ದುಡ್ಡು ಬಿಡುಗಡೆ ಮಾಡಿ ಕೆಲಸ ಮಾಡ್ತೀನಿ ಅಂತ. ಅದಾದ್ಮೇಲೆ ಈಗ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಕಾರ್ಯಕ್ರಮನೂ ಕೂಡ ಇಲ್ಲಿ PS ಕಾಲೇಜಲ್ಲಿ ಇದೆ. ಅದಕ್ಕೋಸ್ಕರ ಸರ್ಕಾರದ ಮೇಲೆ, ಕಮಿಷನರ್ ಮೇಲೆ ಒತ್ತಡ ಹಾಕಿದ್ರಿ, ಬೇಗ ಇವತ್ತು ಇದನ್ನ ಉದ್ಘಾಟನೆ ಮಾಡಿ ಬಿಡಬೇಕು ಅಂತ. ಆದರೂ ಆಗಿಲ್ಲ. ಇನ್ನೂ ಮೋಸ್ಟ್ಲಿ ನನಗನ್ಸುತ್ತೆ ಇನ್ನೂ ಒಂದು 10-15 ದಿನ ಟೈಮ್ ಬೇಕಾಗ್ತೈತೆ. ಆಲ್ಮೋಸ್ಟ್ ಆಲ್ ಕೆಲಸ ಆಗಿದೆ. ಬಿಲ್ ಕೊಟ್ಟಿದ್ರೆ ಇದು ಒಂದು ವರ್ಷದಿಂದನೇ ಈ ಒಂದು ಕಾಮಗಾರಿ
ಪೂರ್ಣ
ಪೂರ್ಣ ಆಗಿ ಜನ ಓಡಾಡಬೇಕಾಯ್ತು. ಒಂದು ವರ್ಷದಿಂದ ಅವನಿಗೆ ಹಣ ಕೊಡದೆ ಆ ಕಾಮಗಾರಿ ಪೆಂಡಿಂಗ್ ಆಗಿದೆ. ಇವತ್ತು ನಾನು ಮುನಿರತ್ನಂ ಅವ್ರಿಗೂ ಬರ್ತದೆ ಈ ಭಾಗದ ಅವರು ಕೂಡ MLA. ಇವತ್ತು ಇನ್ಸ್ಪೆಕ್ಟ್ ಮಾಡಿದ್ದೀರಿ, ಆಲ್ಮೋಸ್ಟ್ ಆಲ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೊಂದು ವಾರ ಅಥವಾ 15 ದಿನದಲ್ಲಿ ಇದು ಪೂರ್ಣ, ಬಹಳ ದಿನಗಳ ಪೆಂಡಿಂಗ್ ಇದ್ದಿದ್ದು ಪೂರ್ಣ ಆಗಿದೆ. ನಾನು ಸರ್ಕಾರಕ್ಕೆ ಇಮಿಡಿಯೇಟ್ ಆಗಿ ಇದು ಉದ್ಘಾಟನೆ ಆಗೋ ರೀತಿ, ಅಂದರೆ ಇದು ಜನ ನೀವು ಉದ್ಘಾಟನೆ ಯಾವಾಗನ ಮಾಡ್ಕೊಳ್ಳಿ, ಆದರೆ ಜನ ಓಡಾಡೋವಂಥದ್ದಕ್ಕೆ ಇಮಿಡಿಯೇಟ್ ಆಗಿ ಬಿಡುಗಡೆ ಅವಕಾಶ ಮಾಡಬೇಕು.
ಅವಕಾಶ.
ಇಲ್ಲಿ ಟ್ರಾಫಿಕ್ ಜಾಮ್ ಬಹಳ ದಿನದಿಂದ ಆಗ್ತಾ ಇದೆ. ಅದಕ್ಕೆ ಕೂಡಲೇ ಇದನ್ನ ಬಿಡಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಸರ್, ನೀವು.
ಸರ್, ಓಟ್ ಕಳಿಸ್ಕೊಡ್ತೀನಿ ಮಾತನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿದ್ರು.
ಈ ದೇಶದಲ್ಲಿ ಯಾರಾದರೂ ಓಟ್ ಚೋರಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಈ ದೇಶವನ್ನು 60 ವರ್ಷ ಆಳಿದ್ದಾರೆ. ಓಟ್ ಚೋರಿನೇ ಮಾಡಿನೇ ಆಳಿರೋದು ಇವರು. ಈ ಓಟ್ ಚೋರಿ ಮಾಡ್ತಾರೆ ಅನ್ನೋದಕ್ಕೆ ದಾಖಲೆ ಇದುವರೆಗೂ ಅವ್ರು ಏನು ಕೊಟ್ಟಿಲ್ಲ. ಸುಮ್ಮನೆ ರಾಹುಲ್ ಗಾಂಧಿ ಯಾವುದೋ ಒಂದು ಸ್ಕ್ರೀನ್ ತೋರಿಸ್ತಾರೆ, ನೋಡಿ ಇಲ್ಲಿ ಚೋರಿ ಆಗಿದೆ ಅಲ್ಲಿ ಚೋರಿ ಆಗಿದೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಕಾನೂನು ಏನು ಹೇಳ್ತತೆ? ಏನಾನ ನಿಮಗೆ ಕಾನೂನು ಉಲ್ಲಂಘನೆ ಆಗಿದ್ರೆ ಅದನ್ನ ಎಲೆಕ್ಷನ್ ಕಮಿಷನರ್ಗೆ ಕಂಪ್ಲೇಂಟ್ ಕೊಡಬೇಕು. ಕೊಟ್ಟಿಲ್ಲ. ಬೇಡ ಹೋಗಿ ಕೋರ್ಟ್ಗೆ ಏನಾದರೂ ಕೊಡ್ಬೇಕಾ? ಅದು ಕೊಟ್ಟಿಲ್ಲ. ಕೋರ್ಟ್ ಬಾಗ್ಲಾದ್ರೂ ತಟ್ಟಬೇಕು, ಕೋರ್ಟಲ್ಲಿ ನ್ಯಾಯ ಸಿಗ್ತದೆ. ಅದೇ ನಮ್ಮ ಸಂವಿಧಾನ ಹೇಳುವಂಥದ್ದು. ನೀವು ಸಂವಿಧಾನ ಪುಸ್ತಕ ಹಿಡ್ಕ ಅಲ್ಲೂ ಓದ್ತಾ ಇಲ್ಲ. ಯಾಕಂದ್ರೆ ಈ ಕಳ್ಳರೆ ಸಿಗಾಕೊಂತಾರೆ. ಯಾಕೆ ಇವತ್ತು ಮಾಲೂರಲ್ಲಿ, ಕೋಲಾರದಲ್ಲಿ ಓಟ್ ಚೋರಿ ಮಾಡಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ಹೈಕೋರ್ಟಲ್ಲಿ ಛೀಮಾರಿ ಹಾಕ್ಸ್ಕೊಂಡಿದ್ದಾರೆ. ಅಲ್ಲಿನ DC ಆ ಓಟ್ ಚೋರಿ ಮಾಡಿ ಆ ವಿಡಿಯೋನೆಲ್ಲ ಡೆಸ್ಟ್ರಾಯ್ ಮಾಡಿಬಿಟ್ಟಿದ್ದಾರೆ. ಯಾವ ಕೌಂಟಿಂಗ್ ಏನಿತ್ತು, ಕೌಂಟಿಂಗ್ನ ವಿಡಿಯೋ ಮಾಡಿಸ್ಬೇಕು, ಅದು ರೂಲ್ ಅದು. ಅದನ್ನೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಅದನ್ನ ಕೋರ್ಟ್ ಅಬ್ಸರ್ವ್ ಮಾಡಿ ಇಲ್ಲಿ ವೋಟ್ ಚೋರಿ ಆಗಿದೆ ಅಂತೇಳಿ ಆ ಜಿಲ್ಲಾಧಿಕಾರಿಗಳನ್ನ ಕ್ರಮ ಆಗಿದೆ. ಈಗ ಅವನ್ನ ಸಸ್ಪೆಂಡ್ ಮಾಡಬೇಕು, ಅವನ ಮೇಲೆ ಕ್ರಮ ಆಗಬೇಕು ಅಂತ. ಆಮೇಲೆ ಅಲ್ಲಿ MLA, Congress ಯಾರು MLA ಗೆದ್ದಿರೋದು? ಕಾಂಗ್ರೆಸ್ MLA 250 ಓಟಲ್ಲಿ ಗೆದ್ದಿದ್ದಾರೆ. ಅಲ್ಲಿ ಆ ಕಾಂಗ್ರೆಸ್ MLA ಮೆಂಬರ್ಶಿಪ್ನು ವಜಾ ಮಾಡಿದ್ದಾರೆ, ಮತ್ತೆ ರೀಕೌಂಟಿಂಗು ಆರ್ಡರ್ ಮಾಡಿದ್ದಾರೆ. ಇಷ್ಟು ಆದಮೇಲೆ ಚೋರಿ ಯಾರು? ಕಾಂಗ್ರೆಸ್ ಅವರು ಚೋರಿ. ಈಗ ಡೈರೆಕ್ಟ್ ಆಗಿ ಕೋರ್ಟ್ ಹೇಳಿದೆ. ಇನ್ನು ಇವ್ರು ಹೇಳ್ತಾ ಇದಾರಲ್ಲ ರಾಹುಲ್ ಗಾಂಧಿ, ಎಲ್ಲಾದ್ರೂ ಯಾವ್ದಾದ್ರು ಕೋರ್ಟು ಚೋರಿ ಆಗಿದೆ ಅಂತ ಹೇಳಿದ್ಯಾ? ರಾಹುಲ್ ಗಾಂಧಿ ಹೇಳಿದ್ರ ಆತತ? ರಾಹುಲ್ ಗಾಂಧಿ ಯಾವುದೇ ಎಲೆಕ್ಷನ್ ಸೋಲಕ್ ಮುಂಚೆ ಒಂದು EME ಸರಿ ಇಲ್ಲ ಅಂತಾರೆ, ವೋಟಿಂಗ್ ಮಿಷಿನ್ ಸರಿ ಇಲ್ಲ ಅಂತಾರೆ, ಜನ ಸರಿ, ಕೊನೆಗೆ ಜನ ಸರಿ ಇಲ್ಲ ಅಂತಾರೆ, ಕೊನೆಗೆ ಭಾರತ ಸರಿ ಇಲ್ಲ, ಬೇರೆ ದೇಶಕ್ಕೆ ಹೋಗಿ ಭಾರತನೇ ಸರಿ ಇಲ್ಲ ಅಂತಾರೆ. ಇಂಥ ಬುದ್ಧಿಗೆಟ್ಟ ನಾಯಕ ರಾಹುಲ್ ಗಾಂಧಿ ಮೊನ್ನೆ ಹೇಳ್ತಾರೆ, ಇದರಲ್ಲಿ ಸೈನಿಕರಲ್ಲೂ ಕೂಡ ರಿಸರ್ವೇಶನ್ ಬರ್ಬೇಕಂತ. ಎಂತ ದೇಶದ ಸೈನಿಕರು ಹೊಡೆಯುವಂತ ಹೀನ ಮನಸ್ಥಿತಿ ಈ ಕಾಂಗ್ರೆಸ್. ಅವ್ರ ಬುದ್ಧಿ ಇಲ್ಲ ರೀ, ನಾಚಿಕೆಡು. ಅವ್ನ್ ಬುದ್ಧಿ ಇದ್ದಿದ್ರೆ ಈ ಮಾತು ಹೇಳ್ತಾ ಇದ್ದಾರೆ. ಸೈನಿಕರಲ್ಲಿ ಈ ತರದ ಜಾತಿಯನ್ನ ತಂದಿಡುವಂತ ಹೀನ ಕಾರ್ಯ ಯಾವುದೇ ಇದುವರೆಗೂ ಒಬ್ಬ ಸಣ್ಣ ಒಬ್ಬ ಕಾರ್ಪೊರೇಟರ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯನೂ ಮಾಡಿಲ್ಲ. ಅಷ್ಟು ನಾಲೆಡ್ಜು ಇಲ್ಲ ಅಂದ್ರೆ ಇವು ವಿರೋಧ ಪಕ್ಷದ ನಾಯಕ ಲೋಕಸಭೆಯಲ್ಲಿ ನಾಲಾಯಕ್, ನಾಲಾಯಕ್. ದೇಶದ ಸೈನಿಕರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ. ಅವ್ರ ಜಾತಿಗಳು, ಅವ್ರ ಭಾರತ್ ಮಾತಾ ಕಿ ಜೈ ಅಂತಾರೆ, ಭಾರತ್ ಮಾತಾ ಕಿ ಜೈ ಅಂತಾರೆ, ಜೈ ಹಿಂದ್ ಅಂತಾರೆ. ಅವ್ರು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಅಲ್ಲೂ ತಗೊಂಡೋಗಿ ಜಾತಿ ಭೇದ ಬಿಸ್ತೀರಾ ನೀವು? ನಾಚಿಕೆ ಆಗಲ್ವಾ ನಿಮ್ಗೆ? ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯೇನ್ರಿ? ಇಂಥ ಒಂದು ರಾಹುಲ್ ಗಾಂಧಿ ಈ ವೋಟ್ ಚೋರಿ ಬಗ್ಗೆ ಮಾತಾಡುವಂತ ನೈತಿಕ ಅಧಿಕಾರನೇ ಇಲ್ಲ ಅವ್ರಿಗೆ. ಫಸ್ಟು ಕೋಲಾರದಲ್ಲಿ ಆಗಿರುವಂತ ವೋಟ್ ಚೋರಿ ಬಗ್ಗೆ ಮಾತಾಡ್ಲಿ ಅವ್ರು. ಧೈರ್ಯ ಇದ್ರೆ Siddaramaiah, DK Shivakumar press meet ಮಾಡಿದಾರಲ್ಲ, ಹೇಳಿ ವೋಟ್ ಚೋರಿ, ಹೈಕೋರ್ಟ್ ಆರ್ಡರ್ ಏನ್ ಮಾಡಿದೆ ಈ ಸರ್ಕಾರದ ಬಗ್ಗೆ ಅನ್ನೋದು ಹೇಳಿ. ಆಮೇಲೆ ಅವರು ವೋಟ್ ಚೋರಿ ಬಗ್ಗೆ ಸಹಿ ಸಂಗ್ರಹಣ, ಈ ಸಹಿಯನ್ನು 1 ಕೋಟಿಯನ್ನು ನಾವು 7 ಕೋಟಿ ಸಂಗ್ರಹ ಮಾಡ್ತೀವಿ ಅಂತ. ಕಾಂಗ್ರೆಸ್ ಒಂಥರ ಸುಳ್ಳು ಹೇಳುವಂತ ಪಾರ್ಟಿ ಅದು.